ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 34. ಅರ್ಜೆಂಟಾಗಿ ನಿನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಮೊದಲು ನೀನು, ಆಮೇಲೆ ಮಿಕ್ಕಿದ್ದೆಲ್ಲ. ನಿಮ್ಮಪ್ಪ ಇದ್ದಾರಾ? ನಾನು ಅಲ್ಲಿಗೆ ಬರಲಾ? ಸಿದ್ಧಾಂತ್ ಅವಳನ್ನು ತನ್ನ ದೇಹದ ಒಂದು ಭಾಗವೆಂಬಷ್ಟು ಹಚ್ಚಿಕೊಂಡಿದ್ದ. ಅವನ ತೋಳ ತೆಕ್ಕೆಯೊಳಗೆ ಸೇರಿಕೊಳ್ಳುವ ಬಯಕೆ ಅವನಿಗಿಂತ ಅವಳಿಗೆ ಹೆಚ್ಚಾಗಿತ್ತು. ಅದೆಲ್ಲ ದೊಡ್ಡವರ ವಿಷಯ ಸರ್, ನಮಗೆ ಯಾಕೆ? ದೊಡ್ಡವರು ಏನು ಮಾಡಿದ್ರೂ ಸರಿ, ನಮ್ಮಂಥವರು ಮಾಡಿದ್ರೆ ಇಲಿ ಹೋದಲ್ಲಿ ಹುಲಿ ಹೋಯ್ತು ಅಂತ ಹೇಳ್ಕೊಂಡು ಬರ್ತಾರೆ ಹೇಳಿದ ಸುಹಾಸ್. ಹೌದು, ನೀವು ಹೇಳಿರುವುದು ಸತ್ಯ. ಸುಹಾಸ್ ಆ ಬಗ್ಗೆ ಹೆಚ್ಚು ಮಾತಾಡಲು ಇಷ್ಟವಿಲ್ಲವೆಂದು ಅವನ ವರ್ತನೆಯಲ್ಲಿ ತೋರಿದ್ದರಿಂದ ಆಮೇಲೆ ಹೆಚ್ಚು ಪ್ರಶ್ನೆ ಕೇಳಲು ಹೋಗಲಿಲ್ಲ ಸಿದ್ಧಾಂತ್. ಶ್ಯಾಮ್ ಸುಂದರ್ ಮೂಲಕ ಆ ವಿಷಯವನ್ನು ಪತ್ತೆಹಚ್ಚಬೇಕು ಎಂದಂದುಕೊಂಡ ಸಿದ್ಧಾಂತ್. ಮತ್ತೆ ಒಂದೈದು ನಿಮಿಷ ಉಭಯ ಕುಶಲೋಪರಿ ಮಾತಾಡಿದ ಬಳಿಕ ಇಬ್ಬರೂ ತಮ್ಮ ಮನೆಗೆ ಹೊರಟರು. ಹಾಗಾದರೆ ರಜನಿಗೂ ರಾಜಶೇಖರ್ ಅವರಿಗೂ ಇರುವ ಸಂಬಂಧವಾದರೂ ಏನು? ಸನಿಹಾಗೋಸ್ಕರವಾದರೂ ತಾನದನ್ನು ಕಂಡುಹಿಡಿಯಲೇಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ ಸಿದ್ಧಾಂತ್. ರಜನಿಯ ಬಗ್ಗೆ ಹೆಚ್ಚಿನ ಮಾಹಿತಿಯೇನೂ ಗೊತ್ತಿರಲಿಲ್ಲ. ಅವಳು ರಾಜಶೇಖರ್ ಅವರ ಶಾಪ್ನಲ್ಲಿ ಕೆಲಸ ಮಾಡುತ್ತಾಳೆ ಎಂಬುದಷ್ಟೇ ಮಾಹಿತಿ ಸಿಕ್ಕಿದ್ದು. ಅದನ್ನು ತಿಳಿಯಲೋಸ್ಕರವೇ ಒಂದು ದಿನ ಶ್ಯಾಮ್ ಸುಂದರ್ ರಾಜಶೇಖರ್ ಅವರ ಶೋರೂಮ್ ಬಳಿ ಅವರ ಕಸ್ಟಮರ್ನಂತೆ ಸೋಗು ಹಾಕಿಕೊಂಡು ಬಂದಿದ್ದ. ರಜನಿ ಅಲ್ಲಿ ಅಕೌಂಟ್ ಬರೆಯುವ ಕೆಲಸ ಮಾಡುತ್ತಿದ್ದಳು. ಅವಳೊಬ್ಬ ಸುಂದರವಾದ ಯುವತಿ. ಸುಮಾರು 30ರಿಂದ 34 ವಯಸ್ಸಿನವಳು. ರಾಜಶೇಖರ್ ಅವರು ಅವಳ ಸೌಂದರ್ಯಕ್ಕೆ ಮಾರುಹೋದರಾ? ಶ್ಯಾಮ್ ಸುಂದರ್ ಅಲ್ಲಿ ಹೋಗಿ ತಾನು ಹೊಸದಾಗಿ ಮನೆ ಕಟ್ಟಿಸುತ್ತಿರುವುದಾಗಿಯೂ ತಮ್ಮ ಮನೆಯ ಫ್ಲೋರಿಂಗ್ ಕೆಲಸಕ್ಕಾಗಿ ತನಗೆ 1,500 ಸ್ಕ್ವೇರ್ ಫೀಟ್ ವಿಟ್ರಿಫೈಡ್ ಟೈಲ್ಸ್ ಬೇಕೆಂದೂ ಹೇಳಿದ. ಅಲ್ಲಿ ಮೆಟೀರಿಯಲ್ ನೋಡಿದ ಬಳಿಕ, ನಂಗೆ ಲೇಯಿಂಗು ಜನ ಬೇಕಾಗಿತ್ತು, ಹಿಂದಿ ಹುಡುಗರು ಸಿಗ್ತಾರಾ? ಲೇಯಿಂಗ್ ಚಾರ್ಜ್ ಎಷ್ಟು ತಗೋತಾರೆ ಎಂದು ಅಪ್ಪಟ ಖರೀದಿಗೆ ಬಂದವರಂತೆ ವಿಚಾರಿಸಿಕೊಳ್ಳುತ್ತಿದ್ದ ಶ್ಯಾಮ್ ಸುಂದರ್. ಆಗ ಆ ಯುವತಿ, ಸರ್, ಮೆಟೀರಿಯಲ್ ನೋಡೋಕೆ ನೀವೊಬ್ಬರೇ ಬಂದಿದ್ದಾ? ನಿಮ್ಮನೆಯವರನ್ನು ಕರ್ಕೊಂಡು ಬನ್ನಿ. ನಾನ್ಯಾಕೆ ಹಾಗೆ ಹೇಳ್ತಾ ಇದ್ದೀನಿ ಅಂದರೆ ಎಷ್ಟೋ ಸಲ ಗಂಡುಮಕ್ಕಳು ನೋಡಿ ಒಪ್ಪಿದ ಮೆಟೀರಿಯಲನ್ನು ಲೇಡೀಸ್ ರಿಜೆಕ್ಟ್ ಮಾಡಿರೋ ಸಂದರ್ಭ ಬಂದಿದೆ, ಅದಕ್ಕಾಗಿ ಹೇಳಿದೆ ಅಷ್ಟೇ ಎಂದು ಹೇಳಿದಳು. Thank you madam, ತುಂಬ ಒಳ್ಳೆ ಸಜೆಷನ್ ಕೊಟ್ರಿ. ಹಾಗಾದರೆ ನಾನು ಇವತ್ತೇ ಆರ್ಡರ್ ಮಾಡಲ್ಲ, ನಮ್ಮಾಕೆನೂ ಕರ್ಕೊಂಡು ಬರ್ತೀನಿ, ಆಮೇಲೆ ಆರ್ಡರ್ ಮಾಡ್ತೀನಿ. ನಿಮ್ಮನ್ನು ನೋಡಿದರೆ ಇನ್ನೂ ಚಿಕ್ಕವರ ಥರ ಕಾಣ್ತೀರಾ, ಆದರೆ ತುಂಬ ಎಕ್ಸ್ಪೀರಿಯನ್ಸ್ ಇರೋ ಥರ ಮಾತಾಡ್ತೀರಾ. ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ? ಅವಳನ್ನು ಹೊಗಳಿ ಕೇಳಿದ. Thank you sir, ನಾನಿಲ್ಲಿ ಕೆಲಸಕ್ಕೆ ಸೇರಿ 8 ವರ್ಷಗಳಾಯಿತು. ಜೀವನದ ಅನುಭವಗಳೇ ನಮಗೆ ಪಾಠ ಕಲಿಸೋದು. ಇಲ್ಲಿ ಬಂದಾಗಿಂದ ನಂಗಾದ ಅನುಭವಗಳನ್ನು ಹೇಳ್ತಾ ಇದ್ದೀನಿ ಅಷ್ಟೇ ನಗುತ್ತಾ ಉತ್ತರಿಸಿದಳು ರಜನಿ. ಜೀವನದಲ್ಲಿ ಒಂದೇ ಒಂದು ಬಾರಿ ಮನೆ ಕಟ್ಟೋದು. ನನ್ನಾಕೆಯ ಟೇಸ್ಟ್ ಏನು ಅಂತ ತಿಳ್ಕೊಂಡು ಪರ್ಚೇಸ್ ಮಾಡ್ತೀನಿ. Once again thanks for your suggestion. ಹಾಗಾದರೆ ಮುಂದಿನ ವಾರ ನನ್ನ ಮಿಸೆಸ್ಸನ್ನು ಕರ್ಕೊಂಡು ಬರ್ತೀನಿ ಎಂದು ಹೇಳಿ ಅವನು ಅಲ್ಲಿಂದ ಹೊರಡಲು ಅನುವಾದವನು ಅಲ್ಲೇ ಹೊರಗಿದ್ದ ಕೂಲಿಯವನ ಮೂಲಕ ರಜನಿಯ ಬಗ್ಗೆ ವಿವರಗಳನ್ನು ಕೇಳತೊಡಗಿದ. ರಜನಿ ಮಾತ್ರವಲ್ಲ, ಅವಳ ಅಣ್ಣನೂ ರಾಜಶೇಖರ್ ಅವರ ಬಳಿಯೇ ಕೆಲಸ ಮಾಡುತ್ತಾನೆ ಎಂಬ ವಿಷಯವೂ ತಿಳಿಯಿತು ಶ್ಯಾಮ್ ಸುಂದರ್ಗೆ. ರಜನಿಯ ಅಣ್ಣನ ಹೆಸರು ರವೀಂದ್ರ ಎಂದು, ರಜನಿಗೆ ಈಗಾಗಲೇ ಮದುವೆಯಾಗಿ ಅವಳು ಪತಿಯನ್ನು ಬಿಟ್ಟು ತವರು ಮನೆಯಲ್ಲಿ ಇದ್ದಾಳೆ ಎಂಬ ವಿಷಯ ಗೊತ್ತಾಗಿ ಹೋಯಿತು.
ಈಯಮ್ಮ ನೋಡೋಕೆ ಮಾತ್ರ ತುಂಬಾ ಸುಂದರವಾಗಿದ್ದಾರೆ. ಆದರೆ ಮೈ ತುಂಬಾ ವಿಷಾನೇ ತುಂಬ್ಕೊಂಡಿದೆ. ಇವಳು ಒಬ್ಬ ವಿಷಕನ್ಯೆ ಅಂತಾನೆ ಹೇಳ್ಬೋದು ಎಂದು ಆ ಕೂಲಿ ಕಾರ್ಮಿಕ ಶ್ಯಾಮ್ ಸುಂದರ್ ಬಳಿ ಹೇಳಿದ. ಅವಳ ಮನೆ ಎಲ್ಲಿದೆ ಎಂದು ನೋಡಿಕೊಂಡು ಅವಳ ಮನೆ ಹತ್ತಿರ ಹೋಗಿ ವಿಚಾರಿಸಿಕೊಂಡರೆ ಇನ್ನೂ ಮಾಹಿತಿ ಸಿಗಬಹುದು ಎಂದುಕೊಂಡ ಶ್ಯಾಮ್ ಸುಂದರ್. ಒಂದೇ ದಿನ ಎಲ್ಲ ಮಾಹಿತಿಯನ್ನು ಕಲೆಹಾಕಲು ಸಾಧ್ಯವಾಗಲಿಲ್ಲ ಶ್ಯಾಮ್ ಸುಂದರ್ಗೆ. ತಾನು ಸಂಗ್ರಹಿಸಿದ ಮಾಹಿತಿಯನ್ನು ಸಿದ್ಧಾಂತ್ಗೆ ಅಂದೇ ಫೋನ್ ಕರೆಯ ಮೂಲಕ ತಿಳಿಸಿದ ಶ್ಯಾಮ್ ಸುಂದರ್. ಬಳಿಕ ಶ್ಯಾಮ್ ಸುಂದರ್ ಮತ್ತು ಸಿದ್ಧಾಂತ್ ಮಧ್ಯೆ ಆ ವಿಷಯವಾಗಿ ಮಾತುಕತೆ ಮುಂದುವರಿಯಿತು. ರಜನಿಗೆ ಮದುವೆಯಾಗಿ ಎಷ್ಟು ವರ್ಷ ಆಯ್ತಂತೆ, ಅದೇನಾದ್ರೂ ಗೊತ್ತಾ ನಿಮ್ಗೆ? ಶ್ಯಾಮ್ ಸುಂದರ್ ಬಳಿ ಪ್ರಶ್ನಿಸಿದ ಸಿದ್ಧಾಂತ್. ಮದುವೆಯಾಗಿ 4 ವರ್ಷ ಆಯ್ತು ಸರ್. ಗಂಡ ಕೂಡ ಇದೇ ಊರಲ್ಲೇ ಇರೋದು. ಆದ್ರೂ ಆಯಮ್ಮ ಗಂಡನ್ನ ಬಿಟ್ಟು ತವರು ಮನೆಗೆ ಬಂದು ಕೂತ್ಕೊಂಡಿದ್ದಾಳೆ. ಅದಕ್ಕೆ ಏನಾದ್ರೂ ಕಾರಣ ಇರ್ಬೇಕು ಸರ್. ನಾನು ತಿಳಿಯೋಕೆ ಪ್ರಯತ್ನ ಪಡ್ತೀನಿ. ದೇವರಾಜ್ ಅವರು ಮೊದಲು ಮಾಡ್ತಿದ್ದ ಕೆಲಸಗಳನ್ನೆಲ್ಲ ಈಗ ರಜನಿಯ ಅಣ್ಣ ರವೀಂದ್ರನ ಮೂಲಕ ಮಾಡಿಸ್ತಾರಂತೆ. ಹೆಚ್ಚು ಕಮ್ಮಿ ರಾಜಶೇಖರ್ ಅವರ ಬಲಗೈಯಂತೆ ಕೆಲಸ ಮಾಡ್ತಾರಂತೆ ರವೀಂದ್ರ. ತಾನು ಈವರೆಗೆ ತಿಳಿದ ಮಾಹಿತಿಯನ್ನು ಹೇಳಿದ ಶ್ಯಾಮ್ ಸುಂದರ್. ಅಂದ್ರೆ ರಾಜಶೇಖರ್ ಅವರ ಪರಮಾಪ್ತ ಎಂದು ಗುರುತಿಸಿಕೊಂಡಿದ್ದಾನೆ ರವೀಂದ್ರ ಅಂತಾಯ್ತು. ಅವನ ಬಗ್ಗೆ ಮಾಹಿತಿ ಕಲೆ ಹಾಕೋಕೆ ಸಾಧ್ಯ ಆಗುತ್ತಾಂತ ನೋಡು ಹೇಳಿದ ಸಿದ್ಧಾಂತ್. ಆಯ್ತು ಸರ್, ಟ್ರೈ ಮಾಡ್ತೀನಿ ಹೇಳಿದ ಶ್ಯಾಮ್ ಸುಂದರ್. ಅಲ್ಲಿಗೆ ಅವರಿಬ್ಬರ ಮಾತುಕತೆ ಮುಗಿದಿತ್ತು. ಸನಿಹಾ ಶವರ್ ಕೆಳಗೆ ನಿಂತು ಒದ್ದೆಯಾಗಿ ಬಿಟ್ಟಿದ್ದಳಲ್ಲ. ಅಂದು ರಾತ್ರಿ ಅವಳಿಗೆ ತಲೆನೋವು, ಜ್ವರ ಬರತೊಡಗಿತು. ಮರುದಿನ ಬೆಳಿಗ್ಗೆ ಏಳಲೇ ಸಾಧ್ಯವಾಗಲಿಲ್ಲ. ಎಂದಿನಂತೆ ಬೆಳಗ್ಗೆ ಎದ್ದು ಬಾರದ ಮಗಳನ್ನು ಕರೆಯಲೆಂದು ಬಂದಿದ್ದರು ಸುಲೋಚನಾ. ಸಾನು, ಗಂಟೆ 7:30 ಆಯ್ತು. ನೀನಿವತ್ತು ಕಾಲೇಜಿಗೆ ಹೋಗೋಲ್ವಾ ಎಂದು ಕೇಳಿದರು. ಇಲ್ಲಮ್ಮ, ತುಂಬಾ ಸುಸ್ತಾಗ್ತಿದೆ. ಮೈ ಬಿಸಿಯಾಗಿದೆ. ಜ್ವರ ಬರ್ತಾ ಇದೆ ಅನ್ನಿಸ್ತಾ ಇದೆ. ತುಂಬಾ ಚಳಿ ಆಗ್ತಾ ಇತ್ತು. ರಾತ್ರಿ ಇಡೀ ನಿದ್ದೆ ಬರಲಿಲ್ಲ. ಈಗ ಬೆಳಗಿನ ಜಾವ ನಿದ್ದೆ ಬಂದ್ಬಿಡ್ತು. ನೀನು ಈಗ ಕರೆಯೋ ತನಕನೂ ನಂಗೆ ಎಚ್ಚರನೇ ಆಗಿರಲಿಲ್ಲ. ನಿನ್ನೆ ಇಡೀ ದಿನ ಹೊರಗೆ ಬಿಸಿಲಲ್ಲೇ ಸುತ್ತಾಡ್ಕೊಂಡು ಬಂದಿಯಲ್ಲ, ಅದಕ್ಕೆ ಸುಸ್ತಾಗ್ತಿದೆ ಏನೋ. ನೋಡ್ತೀನಿ ಜ್ವರ ಬರ್ತಾ ಇದೆಯಾ ಅಂತ ಎಂದು ಹೇಳುತ್ತಾ ಮಗಳ ಹಣೆ ಕತ್ತು ಮುಟ್ಟಿ ನೋಡಿದರು ಸುಲೋಚನಾ. ನಿನ್ನ ಮೈ ಕೆಂಡದ ಹಾಗೆ ಸುಡ್ತಾ ಇದೆ. ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿದೆ. ರಾತ್ರಿನೇ ನನ್ನ ಕರೆಯೋದಲ್ವಾ? ಇವತ್ತು ಕಾಲೇಜ್ಗೆ ಹೋಗಬೇಡ. ನಾವಿಬ್ರು ಡಾಕ್ಟರ್ ಕ್ಲಿನಿಕ್ಗೆ ಹೋಗಿ ಔಷಧಿ ತಗೊಂಡು ಬರೋಣ. ಇವತ್ತಿಡೀ ರೆಸ್ಟ್ ಮಾಡು, ಎಲ್ಲೂ ಹೋಗಬೇಡ. ಸುಲೋಚನಾ ಅಕ್ಕರೆಯಿಂದ ಮಗಳನ್ನು ವಿಚಾರಿಸಿಕೊಳ್ಳುತ್ತಿದ್ದರು. ಅಮ್ಮ, ನೀನು ಗಾಬರಿ ಆಗುವ ಹಾಗೆ ಏನೂ ಆಗಿಲ್ಲ. ಇವತ್ತು ಟ್ಯಾಬ್ಲೆಟ್ ತಗೊಂಡು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಅವಳಿಗೆ ವೈದ್ಯರ ಬಳಿ ಹೋಗಲು ಆಸಕ್ತಿ ಇರಲಿಲ್ಲ. ಆದರೆ 10 ಗಂಟೆಯಾಗುತ್ತಲೇ ಸುಲೋಚನಾ ಅವರು ಬಲವಂತದಿಂದ ಮಗಳನ್ನು ಕ್ಲಿನಿಕ್ಗೆ ಕರೆದೊಯ್ದು ಔಷಧಿ ಖರೀದಿಸಿಕೊಂಡು ಬಂದಿದ್ದರು. ಯಾವಾಗಲೂ ಬೆಳಗ್ಗೆ ಸಿದ್ಧಾಂತ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಕಳುಹಿಸುತ್ತಿದ್ದಳು ಸನಿಹಾ. ಇಂದು ಅವನು ಕಳುಹಿಸಿದ ಸಂದೇಶಕ್ಕೂ ಯಾವುದೇ ರಿಪ್ಲೈ ಕೂಡ ಬಂದಿರಲಿಲ್ಲ ಅವಳ ಕಡೆಯಿಂದ. ಸಿದ್ಧಾಂತ್ ಗಾಬರಿಗೊಂಡು ಅವಳಿಗೆ ಕರೆ ಮಾಡಿದ.
ಸನಿಹಾ ಕ್ಲಿನಿಕ್ಗೆ ಹೋಗುವಾಗ ಅವಳ ಸೆಲ್ ಫೋನನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದಳು. ಮನೆಗೆ ಬಂದಾದ ಬಳಿಕ ತನ್ನ ಸೆಲ್ ಫೋನ್ ನೋಡಿದಾಗ ಸಿದ್ಧಾಂತ್ನ ಮಿಸ್ಡ್ ಕಾಲ್ ಕಾಣಿಸಿತು. ಅವನಿಗೆ ಕರೆ ಮಾಡಿದಳು. ಅವಳು ಕರೆ ಮಾಡಿದ ತಕ್ಷಣವೇ ಅದಕ್ಕಾಗಿಯೇ ಕಾದಿದ್ದವನಂತೆ ಅವನು ಕರೆ ಸ್ವೀಕರಿಸಿ, ಹೇಗಿದ್ದೀಯಾ ಸಾನು? ಬೆಳಗ್ಗಿಂದ ಒಂದು ಸಂದೇಶನೂ ಇಲ್ಲ. ನೀನು ಆರಾಮಾಗಿದ್ದೀಯಾ ತಾನೇ? ಅವನಿಗೆ ಆತಂಕವಾಗಿತ್ತು. ನಂಗೆ ನಿನ್ನೆ ರಾತ್ರಿಯಿಂದ ಕೋಲ್ಡ್ ಫೀವರ್ ಶುರುವಾಗ್ಬಿಟ್ಟಿದೆ. ಮೈ ಕೈಯೆಲ್ಲ ತುಂಬಾ ನೋವಾಗ್ತಾ ಇದೆ ಅವನಿಗುತ್ತರಿಸಿದಳು ಸನಿಹಾ. ಅವಳ ಸ್ವರದಲ್ಲಿನ ವ್ಯತ್ಯಾಸ ಗುರುತಿಸಿದ ಸಿದ್ಧಾಂತ್, ಸಾರಿ ಸಾನು, ಈಗ ಎಲ್ಲಿದ್ದೀಯಾ? ಮನೆಯಲ್ಲಿದ್ದೀಯಾ? ಡಾಕ್ಟರ್ ಹತ್ರ ಹೋಗೋಣ, ನಾನೇ ಬರ್ತೀನಿ ನಿನ್ನ ಕ್ಲಿನಿಕ್ಗೆ ಕರ್ಕೊಂಡು ಹೋಗೋಕೆ. ಛೆ, ಎಂಥ ಕೆಲಸ ಆಗೋಯ್ತು, ಎಲ್ಲ ನನ್ನಿಂದಲೇ ಆಗಿದ್ದು ಅಂತ ಅನ್ನಿಸ್ತಾ ಇದೆ. ಆದ್ರೆ ನೀನು ಶವರ್ ಕೆಳಗೆ ನಿಲ್ತೀಯಾ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ಅವನು ಆತಂಕದಿಂದಲೇ ಅವಳಲ್ಲಿ ವಿಚಾರಿಸಿಕೊಳ್ಳುತ್ತಿದ್ದ. ಅವನ ದನಿಯಲ್ಲಿ ತಪ್ಪಿತಸ್ಥ ಭಾವವಿತ್ತು. ಅದಕ್ಕೆ ನೀನ್ಯಾಕೆ ಬೇಜಾರು ಮಾಡ್ಕೋತೀಯ? ನಿಂದೇನೂ ತಪ್ಪಿಲ್ಲ. ನಂಗೆ ಸೋಲು ಒಪ್ಪಿಕೊಳ್ಳೋಕೆ ಮನಸ್ಸಿರ್ಲಿಲ್ಲ, ಅದಕ್ಕಾಗಿ ಹಾಗೆ ಮಾಡ್ದೆ. ನಾನಾಗ್ಲೇ ಡಾಕ್ಟರ್ ಹತ್ರ ಹೋಗಿ ಔಷಧಿ ತಗೊಂಡು ಬಂದಾಯಿತು. ನಾಳೆ ಹೊತ್ತಿಗೆ ಸರಿ ಹೋಗ್ತೀನಿ. ಅವನನ್ನು ಸಮಾಧಾನಪಡಿಸಲು ಹೇಳಿದಳು. ನಿಂಗೆ ಹುಷಾರಿಲ್ಲ ಅಂದ್ಮೇಲೆ ನನ್ನ ಮನಸ್ಸು ತಡೀತಾ ಇಲ್ಲ. ಅರ್ಜೆಂಟಾಗಿ ನಿನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ. ನಿಮ್ಮಪ್ಪ ಇದ್ದಾರಾ? ನಾನು ಅಲ್ಲಿಗೆ ಬರ್ಲಾ? ಇವತ್ತು ಆಫೀಸ್ಗೆ ಹೋದ್ರೂ ನಂಗೆ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ ಸಾನು. ಅವನು ತನ್ನ ಮನದ ಅಳಲನ್ನು ಅವಳ ಬಳಿ ತೋಡಿಕೊಂಡ. ಸಿದ್ಧಾಂತ್ ಅವಳನ್ನು ತನ್ನ ದೇಹದ ಒಂದು ಭಾಗವೇನೋ ಎಂಬಷ್ಟು ಹಚ್ಚಿಕೊಂಡು ಬಿಟ್ಟಿದ್ದ. ಪಾಪ, ತನ್ನ ಹುಡುಗಿ ಜ್ವರದಿಂದ ಅದೆಷ್ಟು ಕಂಗೆಟ್ಟು ಬಿಟ್ಟಿದ್ದಾಳೋ. ಅಪ್ಪ ಮನೇಲಿ ಇಲ್ಲ. ಆದ್ರೆ ನೀನು ಇಲ್ಲಿಗೆ ಬರೋದೇ ಬೇಡ. ನೀನು ಬಂದ್ರೆ ನಾನು ರೆಸ್ಟ್ ಮಾಡಲ್ಲ. ನಾನು ಔಷಧಿ ತಗೊಂಡಿದ್ದೀನಿ. ಒಂದು ನಿದ್ದೆ ಮಾಡಿ ಏಳುವಾಗ ಜ್ವರ ಎಲ್ಲ ಓಡಿ ಹೋಗುತ್ತೆ. ನಾಳೆ ಕಾಲೇಜ್ಗೆ ಬರ್ತೀನಿ. ಸಾಧ್ಯ ಆದ್ರೆ ಎಲ್ಲಾದ್ರೂ ಮೀಟ್ ಮಾಡೋಣ. ಅವಳಿಗೂ ಅವನನ್ನು ಕಾಣಬೇಕೆಂಬ ಉತ್ಕಟೇಚ್ಛೆಯಿತ್ತು. ಆದರೆ ಅವನ ಹಿತದೃಷ್ಟಿಯಿಂದ ಅವನಿಲ್ಲಿಗೆ ಬರುವುದು ಬೇಡ ಎಂಬುದು ಅವಳ ಅಭಿಪ್ರಾಯವಾಗಿತ್ತು. ಆದರೆ ಅವನು ಅದಕ್ಕೆ ಒಪ್ಪಬೇಕಲ್ಲ. ನಾಳೆ ತನಕ ಕಾಯ್ಬೇಕಾ? ಅಂದ್ರೆ? ಇನ್ನು 24 ಅವರ್ಸ್ ಕಾಯ್ಬೇಕಾ ನಾನು? ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಸಾನು. ನಂಗೆ ಮೊದ್ಲು ನೀನು, ಆಮೇಲೆ ಮಿಕ್ಕಿದ್ದೆಲ್ಲ. ನಂಗೆ ಏನ್ ಬೇಕಾದ್ರೂ ಆಗ್ಲಿ. ರಾಜಶೇಖರ್ ಏನ್ ಮಾಡ್ತಾನೆ? ನನ್ನ ಮನೆಯಿಂದ ಹೊರಗೆ ಹಾಕ್ತಾನಾ? ಅವಮಾನ ಮಾಡ್ತಾನಾ? ನಿಂಗೋಸ್ಕರ ಏನ್ ಬೇಕಾದ್ರೂ ಸಹಿಸ್ಕೋತೀನಿ. ನನ್ನ ಹೆಂಡ್ತೀನ ನಾನು ನೋಡೋಕೆ ಯಾರ ಅಪ್ಪಣೆನೂ ಬೇಡ. ನೀನು ಮಾತ್ರ ನನ್ನತ್ರ ಬರ್ಬೇಡ ಅಂತ ಹೇಳ್ಬೇಡ ಸಾನು. ನಾನು ಬಂದಾಗ ಒಂದು ಮೆಸೇಜ್ ಕಳಿಸ್ತೀನಿ. ಅಟ್ಲೀಸ್ಟ್ ನಿನ್ನ ಮುಖದರ್ಶನ ಆದ್ರೆ ಸಾಕು ನಂಗೆ. ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಸಿದ್ಧಾಂತ್ ಈಗ ಅವಳನ್ನು ನೋಡಲು ಬಂದೇ ಬರುತ್ತೇನೆ ಎಂದು ಹಠ ಮಾಡತೊಡಗಿದ. ಅವಳಿಗೆ ತುಂಬಾ ಆಯಾಸವಾಗುತ್ತಿತ್ತು. ಈಗ ತಂದೆ ಮತ್ತು ಅವನ ಮಧ್ಯೆ ಜಗಳ ಬೇಕಿರಲಿಲ್ಲ ಸನಿಹಾಗೆ. ಅಂದುಕೊಂಡ ಕೆಲಸ ಪೂರೈಸಿದ ಬಳಿಕ ಪರ್ಮನೆಂಟಾಗಿ ಅವನ ತೋಳತೆಕ್ಕೆಯೊಳಗೆ ಸೇರಿಕೊಳ್ಳುವ ಬಯಕೆ ಅವನಿಗಿಂತ ಹೆಚ್ಚಾಗಿ ಅವಳಿಗೇ ಇತ್ತು. ಎಂದು ವಿವರಿಸಿ ಹೇಳುವಷ್ಟು ಶಕ್ತಿಯೂ ಇರಲಿಲ್ಲ ಇಂದು ಅವಳಿಗೆ.
ರಾಜಶೇಖರ್ ಅವರು ಬೆಳಗ್ಗೆ ತಮ್ಮ ಶೋರೂಮ್ಗೆ ಹೋಗುವ ಮೊದಲು ಮಗಳನ್ನು ನೋಡಿ ಮಾತಾಡಿಸಿ ಹೋಗಿದ್ದರು. ಇನ್ನು ಮಧ್ಯಾಹ್ನ ಊಟಕ್ಕೆ ಖಂಡಿತ ಬರುತ್ತಾರೆ. ಸಿದ್ಧಾಂತ್ ಒಮ್ಮೆ ಯಾವುದಾದರೂ ನಿರ್ಧಾರಕ್ಕೆ ಬಂದರೆ ಆ ಕೆಲಸವನ್ನು ಮಾಡಿಯೇ ಮಾಡುತ್ತಾನೆ ಎಂದು ಸನಿಹಾಗೆ ಗೊತ್ತಿತ್ತು. ಬಂದರೆ ತಂದೆ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುವುದು ಖಂಡಿತ. ಹೇಗಾದರೂ ಮಾಡಿ ಅದನ್ನು ಅವಾಯ್ಡ್ ಮಾಡಬೇಕು. ಅದಕ್ಕಾಗಿ ಸನಿಹಾ ಅವನನ್ನು ಪ್ರಶ್ನಿಸಿದಳು. ಸಿದ್ಧಾಂತ್, ನೀನು ಈಗ ಎಲ್ಲಿದ್ದೀಯಾ? ನಾನೀಗ ಆಫೀಸಲ್ಲಿದ್ದೀನಿ. ಆದ್ರೆ ನಂಗೆ ಇವತ್ತು ಕೆಲಸ ಮಾಡೋಕೆ ಮೂಡಿಲ್ಲ. ರಜಾ ಹಾಕೋಣ ಅಂತ ಇದ್ದೀನಿ. ಯಾಕೆ ಕೇಳ್ತಾ ಇದ್ದೀಯಾ? ಅವಳನ್ನು ಕೇಳಿದ. ಹಾಗಾದ್ರೆ ನೀನು ಇವತ್ತು ಬರ್ಬೇಡ, ಅಲ್ಲಿ ಕೆಲಸ ಮುಂದುವರಿಸ್ಕೊ. ನಂಗೆ ನೀನು ಮತ್ತು ಅಪ್ಪ ಮುಖಾಮುಖಿಯಾಗೋದು ಸುತರಾಂ ಇಷ್ಟ ಇಲ್ಲ. ನೀನೀಗ ನನ್ನ ನೋಡೋಕೆ ಬಂದ್ರೆ ನಾವಿಬ್ರೂ ತುಂಬಾ ಕ್ಲೋಸ್ ಆಗಿದ್ದೀವಿ ಅಂತ ಖಂಡಿತವಾಗಿಯೂ ಗೊತ್ತಾಗುತ್ತೆ. ಅದರ ಪರಿಣಾಮದ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ನೀನೀಗ ಹೃದಯದ ಮಾತಿಗೆ ಬೆಲೆ ಕೊಡ್ಬೇಡ. ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೋ. ನೀನು ಇಲ್ಲಿಗೆ ಬರ್ತೀಯಾ ಅಂದ್ರೆ ಮುಂದೇನಾಗುತ್ತೋ ಅನ್ನೋ ಟೆನ್ಷನ್ ನಂಗೆ ನೆಮ್ಮದಿಯಾಗಿರೋಕೆ ಬಿಡೋದಿಲ್ಲ. ಪ್ಲೀಸ್ ಸಿದ್ಧಾಂತ್, ನಾನು ಹೇಳೋದನ್ನ ಅರ್ಥ ಮಾಡ್ಕೊ. ಹೇಗಾದರೂ ಮಾಡಿ ಅವನನ್ನು ತಡೆಯಬೇಕು ಎಂಬುದು ಅವಳ ಮುಖ್ಯ ಉದ್ದೇಶವಾಗಿತ್ತು. ಅವನ ಬಳಿ ಪರಿಪರಿಯಾಗಿ ಕೇಳಿಕೊಳ್ಳುತ್ತಿದ್ದಾಳೆ ಸನಿಹಾ. ಆಯ್ತು, ನಿಂಗೆ ಟೆನ್ಷನ್ ಕೊಡಲ್ಲ. ನೀನು ಆರಾಮವಾಗಿ ರೆಸ್ಟ್ ತಗೋ. ಈಗ ಮಲಗಿ ನಿದ್ದೆ ಮಾಡು. ಆಮೇಲೆ ಕಾಲ್ ಮಾಡ್ತೀನಿ ಎಂದು ಅವಳಿಗೆ ಸಮಾಧಾನ ಹೇಳಿದರೂ ಸಿದ್ಧಾಂತ್ಗೆ ಅವಳನ್ನು ಮುಖತಃ ಭೇಟಿಯಾಗದೆ ಸಮಾಧಾನವಿರಲಿಲ್ಲ. ಅವಳಿಗೆ ಈಗಲೇ ಏನೂ ಹೇಳಬಾರದು. ತಾನಿಂದು ಅವಳ ಮನೆಗೆ ಹೋಗಲೇಬೇಕು, ಅವಳಿಗೆ ಸರ್ಪ್ರೈಸ್ ಕೊಡಲೇಬೇಕು ಎಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದ ಸಿದ್ಧಾಂತ್. ಸದ್ಯ ಸಿದ್ಧಾಂತ್ ತನ್ನ ಮಾತನ್ನು ಕೇಳಿ ಅವನ ನಿರ್ಧಾರವನ್ನು ಬದಲಾಯಿಸಿಕೊಂಡನಲ್ಲ ಎಂಬ ನೆಮ್ಮದಿಯಿಂದ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದಳು ಸನಿಹಾ. ಔಷಧಿಯ ಪ್ರಭಾವದಿಂದ ಅವಳಿಗೆ ಒಳ್ಳೆಯ ನಿದ್ದೆ ಬಂದುಬಿಟ್ಟಿತ್ತು. ಮೈ ಬೆವರತೊಡಗಿತು. ಜ್ವರವೂ ಬಿಟ್ಟಿತ್ತು. ಅವಳು ಬೆಳಗ್ಗೆ ಸ್ವಲ್ಪ ಗಂಜಿ ಕುಡಿದಿದ್ದಳಷ್ಟೇ. ಬಾಯಿ ಪೂರ್ತಿ ಕಹಿ ಇದ್ದುದರಿಂದ ಆಹಾರ ರುಚಿಸುತ್ತಿರಲಿಲ್ಲ. ಸುಲೋಚನಾ ಅವರು ಒಂದೆರಡು ಬಾರಿ ಬಂದು ಮಗಳನ್ನು ನೋಡಿ ಹೋಗಿದ್ದರು. ಒಳ್ಳೆಯ ನಿದ್ದೆಯಲ್ಲಿದ್ದಾಳೆ, ಎಬ್ಬಿಸುವುದು ಬೇಡ ಎಂದು ಸುಮ್ಮನಾಗಿಬಿಟ್ಟಿದ್ದರು. ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ರಾಜಶೇಖರ್ ಅವರು ಕರೆ ಮಾಡಿದ್ದರು. ಸಾನು ಈಗ ಹೇಗಿದ್ದಾಳೆ? ಜ್ವರ ಬಿಟ್ಟಿದ್ಯಾ? ಊಟಕ್ಕೆ ರೆಡಿ ಮಾಡು. ನಾನೀಗ ಬರ್ತಾ ಇದ್ದೀನಿ. ಊಟ ಮಾಡಿದ ತಕ್ಷಣವೇ ನಂಗೆ ಬೇರೆ ಹೋಗೋದಿದೆ ಎಂದು ಹೇಳಿದರು. ಸಾನುಗೆ ಈಗ ಬೆವರ್ತಾ ಇದೆ, ಜ್ವರ ಬಿಟ್ಟಿದೆ. ಈಗ ಅವಳು ನಿದ್ದೆ ಮಾಡ್ತಾ ಇದ್ದಾಳೆ. ಆತಂಕ ಪಡುವ ಅವಶ್ಯಕತೆ ಇಲ್ಲ. ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಬನ್ನಿ ಎಂದು ಉತ್ತರಿಸಿದರು ಸುಲೋಚನಾ. ಪತ್ನಿಯ ಉತ್ತರ ಬರುತ್ತಿದ್ದಂತೆಯೇ ಕರೆ ಸ್ಥಗಿತಗೊಳಿಸಿದ್ದರು ರಾಜಶೇಖರ್. ಅಷ್ಟರಲ್ಲಿ ಮನೆಯ ಕರೆಗಂಟೆ ಸದ್ದಾಗಿತ್ತು. ಸುಲೋಚನಾ ಅವರು ಬಂದು ನೋಡಲು ಸಿದ್ಧಾಂತ್ ಬಾಗಿಲಿನ ಉದ್ದಕ್ಕೂ ನಿಂತಿದ್ದ. ಅವನನ್ನಲ್ಲಿ ಕಂಡು ಅವರಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಒಂದು ಕ್ಷಣ ಅವರಿಗೆ ಏನೆಂದು ಹೇಳಬೇಕೆಂದು ತೋಚಲಿಲ್ಲ. ಅವನನ್ನೇ ನೋಡುತ್ತಾ ನಿಂತುಬಿಟ್ಟಿದ್ದರು. ಇನ್ನು ಯಾವುದೇ ಕ್ಷಣದಲ್ಲಾದರೂ ಪತಿ ಮನೆಗೆ ಬರಬಹುದು. ತಾನೀಗ ಸಿದ್ಧಾಂತ್ನನ್ನು ಮನೆಯೊಳಗೆ ಕರೆದು ಉಪಚರಿಸುವುದಾ ಅಥವಾ ಹಾಗೇ ಕಳುಹಿಸುವುದಾ?
ಗೊತ್ತಾಗುತ್ತಿಲ್ಲ ಸುಲೋಚನಾಗೆ. ಸಿದ್ಧಾಂತ್ ಹೇಳಿದಂತೆ ಸನಿಹಾಗೊಂದು ಸಂದೇಶ ಕಳುಹಿಸಿಯೇ ಬಂದಿದ್ದ. ಆದರೆ ನಿದ್ದೆ ಮಾಡುತ್ತಿದ್ದ ಅವಳಿಗೆ ಅದು ಗೊತ್ತಾಗಲಿಲ್ಲ. ಸಿದ್ಧಾಂತ್ ಅವರ ಆತಿಥ್ಯವನ್ನು ಅಪೇಕ್ಷಿಸುತ್ತಿಲ್ಲ. ಅವನಿಗೆ ತನ್ನ ಪತ್ನಿಯನ್ನು ಒಮ್ಮೆ ನೋಡಬೇಕು. ಅವಳ ಮುಖ ನೋಡುವುದಷ್ಟೇ ಅವನ ಉದ್ದೇಶ. ಅದಕ್ಕಿಂತ ಹೆಚ್ಚು ಬೇರೇನೂ ಬೇಕಿರಲಿಲ್ಲ. ಪತಿಗೆ ತುಂಬಾ ಹೆದರುವ ಸುಲೋಚನಾ ಅವರು ಅವನನ್ನು ಒಳಗೆ ಕರೆಯುತ್ತಾರಾ? ಸಿದ್ಧಾಂತ್ನ ಆಸೆ ಈಡೇರುತ್ತಾ ಅಥವಾ ರಾಜಶೇಖರ್ ಅವರ ಕೈಗೆ ಸಿಕ್ಕಿಹಾಕಿಕೊಂಡು ಅವಮಾನ ಎದುರಿಸಬೇಕಾಗುತ್ತದಾ? ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.